ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷರಾಗಿ ಜೈರಾಮ್ ಅವರು ಆಯ್ಕೆಯಾಗಿದ್ದಾರೆ. ಇವರು ಇಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಧಿಕಾರ ಸ್ವೀಕರಿಸಿದ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಕರ್ನಾಟಕದ ಜನಪ್ರಿಯ ಯೋಜನೆಗಳಾದ ಪಂಚ ಗ್ಯಾರಂಟಿಗಳು ಜನರ ಮನಸ್ಸನ್ನು ಗೆದ್ದಿದ್ದು, ಈ ಗ್ಯಾರಂಟಿ ಯೋಜನೆಗಳ ಮುಖ್ಯ ಉದ್ದೇಶವೇ ಬಡಜನರ ಕ್ಷೇಮಾಭಿವೃದ್ಧಿಯಾಗಿದ್ದು, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಯಾರಿಗಾದರೂ ತಲುಪುತ್ತಿಲ್ಲವೆಂದರೆ ಬಂದು ನಮ್ಮನ್ನು ಸಂಪರ್ಕಿಸಬಹುದು ಎಂದು ತಿಳಿಸಿದರು.
ನಮ್ಮ ಪಕ್ಷ, ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಶಾಸಕರಾದಿಯಾಗಿ, ಜಿಲ್ಲಾಧ್ಯಕ್ಷರಾದಿಯಾಗಿ, ನಮ್ಮ ತಾಲೂಕಿನ ಮುಖಂಡರು, ಎಲ್ಲ ಮುಖಂಡರು ಕೂಡ, ನಮ್ಮ ಸ್ನೇಹಿತರು ಕೂಡ, ನಮ್ಮ ಮಹಿಳಾ ಅಕ್ಕ ತಂಗಿಯರು ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತಿನ ದಿವಸ ನಮಗೆ ತಾಲೂಕು ಅನುಷ್ಠಾನ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ನಮಗೆ ಸಹಕರಿಸಿದಂಥ ಎಲ್ಲ ಮುಖಂಡರಿಗೂ ಕೂಡ ನಾನು ನಮ್ಮ ಪಕ್ಷದ ವತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಸರ್ಕಾರ ಏನು ಜಾರಿಗೆ ತಂದಿದೆ ಇವತ್ತು ಪಂಚ ಗ್ಯಾರಂಟಿಗಳು, ಅದರಲ್ಲಿ ಯಾರಿಗೆ ತಲುಪ್ತಾ ಇಲ್ಲ, ಉದಾಹರಣೆಗೆ ಎರಡು ಸಾವಿರ ಯಾರು ತಲುಪ್ತಾ ಇಲ್ಲ, ಕೆಲವರಿಗೆ ಸರಿಯಾಗಿ ಅದು ಯಾವ ಥರ ಇದು ಮಾಡ್ಕೋಬೇಕು, ಆಕ್ಟಿವ್ ಮಾಡಬೇಕು ಗೊತ್ತಿಲ್ಲ, ಯಾರು ಹೋಗ್ತಾ ಇಲ್ವೋ ಅವ್ರು ಬಂದು ನಮ್ಮ ಆಫೀಸಲ್ಲಿ ಬಂದು ಅದು ನಮ್ಗೆ ಯಾಕೆ ಬರ್ತಾ ಇಲ್ಲ ಅಂದರೆ ಇಲ್ಲಿ ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ನಾವು ಅದನ್ನು ಸರಿಪಡಿಸೋದಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.
ಗ್ಯಾರಂಟಿಯಿಂದ ಯಾವ ಥರ ಉಪಯೋಗ ಆಗ್ತದೆ ಸಾಮಾನ್ಯ ಜನಸಾಮಾನ್ಯ?
ಸರ್, ಇವತ್ತು ತಾವು ನೋಡಿರಬೇಕು, ಇವತ್ತು ಎರಡು ಸಾವಿರ ಉಳಿಸ್ಕೊಂಡು ಅನೇಕ ಮಹಿಳೆಯರು ನನ್ನ ಮಗಳಿಗೆ ಕಾಯಿಲೆ ವಾಸಿ ಮಾಡಿದೆ ಅಂತ ಇದ್ದಾರೆ, ಫ್ರಿಡ್ಜ್ ತಗೊಂಡೆ ಅಂತ ಇದ್ದಾರೆ, ಮಗಳಿಗೆ ಫೀಸ್ ಕಟ್ಟದೆ ಅಂತ ಇದ್ದಾರೆ. ತಾವು ನೋಡ್ತಾ ಇರ್ತೀರ ಮೀಡಿಯಾದಲ್ಲಿ ಎಲ್ಲ, ನಮಗಿಂತಲೂ ನಿಮಗೆ ಚೆನ್ನಾಗಿ ಗೊತ್ತಿರ್ತದೆ ಯಾವ ಥರ ಅದ್ರ ಉಪಯೋಗ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಈ ಬಸ್ನಲ್ಲಿ ಈಗಾಗಲೇ ದೇವಸ್ಥಾನಗಳಲ್ಲಿ ತುಂಬ ತುಳುಕ್ತಾ ಇದ್ದಾರೆ, ಬಸ್ನಲ್ಲಿ ಫ್ರೀಯಾಗಿ ಕೊಟ್ಟಿರೋದ್ರಿಂದ ತುಂಬ ತುಳುಕ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ಅಕ್ಕಿ ಆಟೋದಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ತಮ್ಗೆ ಗೊತ್ತಿರ್ತಕ್ಕಂಥ ವಿಷಯನೇ ಆಟೋದಲ್ಲಿ. ಆ ಥರ ಇನ್ನೂ ಅನೇಕ ಇನ್ನೂ ಒಂದು ಗ್ಯಾರಂಟಿ ಯೋಜನೆ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಅದು ಅವ್ರ ಗಮನದಲ್ಲಿದೆ, ಏನು ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದು ಕೂಡ ಜಾರಿ ಮಾಡ್ತಾರೆ. ಜಾರಿ ಮಾಡಿದ್ರೆ ನಮ್ಮ ಸಿದ್ದರಾಮಯ್ಯನವ್ರಿಗೆ ನಾನು ನಮ್ಮ ಪಕ್ಷದ ವತಿಯಿಂದ ನಾನು ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಕಳೆದ ನಾಲ್ಕು ತಿಂಗಳಿಂದ ನೀವೇನು ಗೃಹಲಕ್ಷ್ಮಿ ಯೋಜನೆ ಹಣ ಪಾವತಿ ಆಗಿರೋದಿಲ್ಲ ಕೆಲವರಿಗೆ.
ಸ ಸರ್, ಈಗ ಮಾರ್ಚ್ ಮೂವತ್ತಕ್ಕೆ ಪಾವತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಇವರು ಹೇಳಿದ್ದಾರೆ. ಎರಡು ಎರಡು ತಿಂಗಳದ್ದು ಬಂದಿದೆ, ಇನ್ನು ಎರಡು ತಿಂಗಳದ್ದು ಬರಬೇಕು. ಈ ಮೂವತ್ತಕ್ಕೆ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನನ್ನ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ನೆರವೇರಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ ಸರ್.
ಓಕೆ.